ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಘಟಕದ ಉದ್ಘಾಟನಾ ಸಮಾರಂಭವನ್ನು ಬಿಲ್ಡರ್ಸ್ ಎಂಬಿಸಿಟಿ ಆಡಿಟೋರಿಯಂನಲ್ಲಿ ನಡೆಸಲಾಯಿತು. ಬಳಿಕ ಗಾಯಕರುಗಳಿಂದ ಗೀತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಅಭಿನಂದನಾ ಸಮಾರಂಭವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಘಟಕದ ನೂತನ ಅಧ್ಯಕ್ಷರಾದ ವಿ ನಾಗರಾಜ್ ಬೈರಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಗಾಯಕರಾದ ವೈ.ಕೆ. ಮುದ್ದುಕೃಷ್ಣ, ಖ್ಯಾತ ಗಾಯಕರಾದ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ, ಹಿರಿಯ ಆಕಾಶವಾಣಿ ಗಾಯಕರಾದ MD. Srinivas, lion T Suresh gold ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಹಾಗೆ ಇವತ್ತು ಕುರಿ ಮಂದೆಲಿ ಹುಲಿ ಅಂತ ಹೇಳ್ತಾರೆ, ಆದರೆ ಇವತ್ತು ಹುಲಿ ಮಂದಲ್ಲಿ ಕುರಿ ಆಗಿದ್ದೀನಿ ನಾನು. ಯಾಕಂದರೆ ನನಗೆಲ್ಲ ಕಡೆ ಲಯನ್ಸಲ್ಲಿ ಇರ್ಬೋದು, ಬಿಲ್ಡರ್ಸಲ್ಲಿ ಇರ್ಬೋದು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೆ ಖಂಡಿತ ಇವತ್ತೊಂದು ದಿನ ನಾನಂತೂ ಅಂದ್ಕೊಳ್ಳಲ್ಲ. ಯಾಕಂತಂದರೆ ಎಲ್ಲ ಮಾತನಾಡಿದ್ರಲ್ಲಿ ಹುಲಿ ಮಂದೆನೇ ಇವರು. ಕವಿಗಳು, ಸಾಹಿತಿಗಳು, ಹಾಡುಗಾರರು, ಗಾಯಕರು ಮಾತು ಏನೂ ನೋಡ್ಕೊಳ್ಳಲ್ಲ, ಎಲ್ಲ ಸ್ಪಾಂಟೇನಿಯಸ್ ಆಗಿ ಎಲ್ಲರೂ ಕೂಡ ಒಂದೊಂದು ಮಾತನ್ನು ಕೂಡ ಕೇಳಿಸ್ಕೊಳ್ಳೋ ರೀತಿ ಮಾತಾಡ್ತಾರೆ ಅಂತಂದರೆ ಖಂಡಿತ ಅದು ಆ ಕಲೆ ನಮ್ಗೆ ಸಿದ್ಧವಾಗಿಲ್ಲ. ಮುಂದೆ ನಾನು ಕೈಗೂಡಿಸ್ಕೊಳ್ಳೋಕ್ಕೆ ಇದು ಕೂಡ ಒಂದು ನಮ್ಮ ಸುಗಮ ಸಂಗೀತ ಪರಿಷತ್ ಕೂಡ ಒಂದು ವೇದಿಕೆ ಹಾಕೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ನನಗಂತೂ ಅನ್ನಿಸ್ತಾ ಇದೆ. ಧನ್ಯವಾದಗಳು. ಮೊದಲನೇದಾಗಿ ನನಗೆ ಈ ಒಂದು ಅತ್ಯುತ್ತಮವಾದ ವೇದಿಕೆ ಬೇಕು. ಜನ ಇಲ್ಲದೆ ಕಾರ್ಯಕ್ರಮ ಮಾಡಿದ್ರೆ ಅದೇನು ಕೂಡ ರುಚಿ ಇರೋದಿಲ್ಲ. ಅದು ಸಕ್ಸಸ್ ಅಲ್ಲಿ ಅರ್ಧ ಸಕ್ಸಸ್ ಅಷ್ಟೇ. ಜನ ಇಲ್ಲದೆ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ ನಮಗೆ. ಆ ಥರ ಜನ ಸೇರಿಸ್ಬೇಕು, ಜನ ಸೇರಿಸ್ಬೇಕು. ಆದರೆ ಹಿಂದೆನೇ ಬಂತು ವೈಕುಂಠ ಏಕಾದಶಿ, ಯಾರೂ ಬರೋದಿಲ್ಲ. ಇವತ್ತು ಎಲ್ಲ ಕಡೆ ಯೂನಿಯನ್ ಡೇ, ಮಕ್ಕಳುಗಳೆಲ್ಲ ಯೂನಿಯನ್ ಡೇಲಿ ಇರ್ತಾರೆ, ಯಾರೂ ಬರೋದಿಲ್ಲ. ನನಗಂತೂ 4 ದಿನದಿಂದ ನಿದ್ದೆ ಮಾಡಲಿಲ್ಲ ನಾನು. ಎಲ್ಲ ಕಡೆ ಫೋನ್ ಮಾಡೋದು, ಕರೆಯೋದು, ಏನಾದರೂ ಮಾಡಿ ಜನ ಸೇರಿಸಿ ಅಂತ. ನಿಜ.
ನಾನು ಒಂದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಭಾರತೀಯ ಸಾಹಿತ್ಯದ ಸಂದರ್ಭದಲ್ಲಿ, ಕರ್ನಾಟಕದ ಸಾಹಿತ್ಯದ ಸಂದರ್ಭದಲ್ಲಿ ಸುಗಮ ಸಂಗೀತದ ಮೂಲಕ ಕಾವ್ಯವನ್ನು ತಲುಪಿಸ್ತಕ್ಕಂಥ ಬೇರೆ ಯಾವ ಭಾಷೆನೂ ಇಲ್ಲ ಅಂತ ಆವಾಗಲೇ ಹೇಳಿದೆ. ಹಾಗಾಗಿ ಅರಮನೆ ದರ್ಬಾರ್ ಹಾಲ್ ಮುಂದೆ MS Subbulakshmi ಈ ಥರದ್ದು ಎಲ್ಲ ಶಾಸ್ತ್ರೀಯ ಕಲಾವಿದರೆ ಅಲ್ಲಿ ಕಚೇರಿ ಮಾಡ್ತಾಯಿದ್ರು. ಅಷ್ಟೊತ್ತು ಭೇಟಿ ಮಾಡಿ, ಅಲ್ಲ ಸ್ವಾಮಿ, ಎಲ್ಲ ಕಡೆಯೂ ಕೊಡ್ತೇವೆ, ಇವು ನಾವು ಕಾವ್ಯಗಾಯನ ಕಾವ್ಯಗಾಯನ ಅಂತ ಕಳೆದ 40 ವರ್ಷಗಳ 40-45 ವರ್ಷಗಳಿಂದ ಕಾಳಿಂಗರಾವು, ಮೈಸೂರು ಅನಂತ ಸ್ವಾಮಿಯವರು, ಪದ್ಮಚರಣ್ ಅವರು, HK Narayan ಅವರು ಕಟ್ಟಿ ಬೆಳೆಸಿದಂಥ ಇದು ಈ ಕ್ಷೇತ್ರವನ್ನು ಯಾಕೆ ನೀವು ಪರಿಗಣಿಸ್ತಾ ಇಲ್ಲ ಅಂತ ಕೇಳಿದಾಗ, ಮೊಟ್ಟ ಮೊದಲನೇ ಬಾರಿಗೆ ಮೈಸೂರು ಅರಮನೆಯ ವೇದಿಕೆಯ ಮನೆ ಮುಂದೆ ಇರ್ತಕ್ಕಂಥ, ಅರಮನೆ ಮುಂದೆ ಇರ್ತಕ್ಕಂಥ ವೇದಿಕೆಯಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮ ಆರಂಭವಾಯಿತು. ಸಾಹಿತ್ಯ ಸಮ್ಮೇಳನದಲ್ಲಿ ಸುಗಮ ಸಂಗೀತವನ್ನು ಲಘು ಸಂಗೀತ ಮನೋರಂಜನೆಗೋಸ್ಕರ ಬಳಸ್ಕೊಳ್ತಾ ಇದ್ರು. ಯಾವುದೋ ಕಾರ್ಯಕ್ರಮ ಆರಂಭಕ್ಕೆ ಮುಂಚೆಗೆ ಒಂದಷ್ಟು ಆರಂಭ ಗೀತೆಗಳು, ಪ್ರಾರ್ಥನಾ ಗೀತೆ ಹಾಡೋದು. ಅದಾದಮೇಲೆ ಈಗ ಮೈಸೂರು ಅನಂತಸ್ವಾಮಿ ಮತ್ತು ತಂಡದಿಂದ ಒಂದು ಲಘು ಸಂಗೀತ, ಲಘು ಪದವನ್ನೇ ಬಳಸ್ತಾ ಇದ್ರು. ಇದು ಸುಗಮ ಅಂತ ಆಗಿದ್ದು 1978ರ ಒಂದು ಕಾರ್ಯಾಗಾರದಲ್ಲಿ, ಅದು ಯವನಿಕದಲ್ಲಾದಂಥ ಒಂದು ಕಾರ್ಯಾಗಾರದಲ್ಲಿ ಆ ಹೆಸರು ಬಂತು ಅವರು. ಹಾಗಾಗಿ ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ಸುಗಮ ಸಂಗೀತಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಲಿಕ್ಕೆ ಹೋರಾಟ ಮಾಡಿದವರು ಅಶ್ವತ್ಥ ಮತ್ತು ನಾನು.